ಪವಿತ್ರ ಸ್ಥಾನವೇ ಇಂದು ಶ್ರೀರಂಭಾಪುರಿ ಪೀಠವಾಗಿ ಪ್ರಸಿದ್ಧಿ ಪಡೆದೈತ್ರಿಯಪ್ಪ. ಶ್ರೀ ಪೀಠಾಧೀಶ್ವರರ ಕೈಯಲ್ಲಿ ಅಶ್ವತ್ಥ ವೃಕ್ಷದಂಡ ಪಚ್ಚವರ್ಣ ಕಮಂಡಲ ಸಮೃದ್ಧಿಯ ಪ್ರತೀಕವಾದ ಹಸಿರು ಧ್ವಜ ಪೃಥ್ವಿ ತತ್ವದೊಡೆಯರಪ್ಪ.
ಇವತ್ತೇ ಬೇಕಂತ ಇವತ್ತೇ ಬರ್ಲಾಗ್ಯಾರ ಅಜ್ಜಯ್ಯ.
ಋಗ್ವೇದ ಪರಂಪರೆ ನಕಾರ ಬೀಜ ಮಂತ್ರ ವೀರಭದ್ರ ಸ್ವಾಮಿ ಗೋತ್ರ ಪುರುಷರಯಪ್ಪ.
ನಾವು ಇಲ್ಲೇ ಇರ್ತೀವಂತ.
ಪಟ್ವಿಡಿ ಸೂತ್ರ ಸಿದ್ಧಾಂತ ಶಿಖಾಮಣಿ ವೀರಶೈವರ ಪವಿತ್ರ ಗ್ರಂಥವಾಗೈತ್ರಿಯಪ್ಪ.
ಇನ್ನ ಬೇಕಾ? ಅಜ್ಜ ನಿನ್ನೆನೆ ಇದ್ದ. ಹಾ, ಅಲ್ಲೇ ಒಯ್ದು ಕೊಡ್ರಿ, ಇಲ್ಲಿ ಫೋಟೋ ಖಾಲಿ ಮಾಡ್ರಿ.
ಶ್ರೀ ಜಗದ್ಗುರು ರೇಣುಕರು ಸಾಕಷ್ಟು ಪವಾಡಗಳನ್ನು ತೋರಿಸುತ್ತಾ ಜೊತೆಗೆ ಧರ್ಮ ಪ್ರಸಾರಗೈಯುತ್ತ ಮಲಯಾಚಲಕ್ಕ ದಯಮಾಡಿಸಿ ಶ್ರೀಪೀಠದಲ್ಲಿ ಭೂಗರ್ಭ ಸಂಜಾತ ರುದ್ರಮುನಿ ದೇವರನ್ನ ವೀರಸಿಂಹಾಸನದ ಅಧಿಪತಿಗಳನ್ನಾಗಿ ಮಾಡಿ ಮುಂದ ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದೊಳಗ ಲೀನವಾದರಿಯಪ್ಪ ನನ್ನ ತಂದೆಗಳು.
ತೊಗೊಂಡ್ ಹೋಗ್ರಿ. ಇಲ್ಲ ಈಗ ರೀ, ಓನ್ಲಿ ಪ್ರೆಸ್ನವ್ರಿಗೆ ಮಾತ್ರ. ಅದೇ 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 ಹೇಳಿಕತ್ತೀನಿ, ಅವ್ರಿಗೆ ಅಷ್ಟೇ ಕೊಡ್ರಿ.
ಈ ಭವ್ಯ ಪೀಠ ಪರಂಪರೆಯಲ್ಲಿ ಬಹಳ ಮಂದಿ ಜಗದ್ಗುರುಗಳು ಆಗಿ ಹೋಗಿದಾರ್ಯಪ್ಪ. ಅದರೊಳಗ ಕಾಲಜ್ಞಾನಿಗಳೆಂದೇ ಪ್ರಸಿದ್ಧಿ ಪಡೆದವರು ಶ್ರೀ ರುದ್ರಮುನಿ ಜಗದ್ ಭಗವತ್ ಪಾದರಿಯಪ್ಪ.
ಪ್ರೆಸ್ನವ್ರಿಗೆ ಕೊಡೋದು, ಬರ್ರಿ.
ಅವರ ಕಾಲಜ್ಞಾನದೊಳಗ ಮುಂದಿನ ದಿನಮಾನಗಳು ಇನ್ನಷ್ಟು ಮತ್ತಷ್ಟು ಒಡಕಿಗೆ ಕಾರಣವಾಗುವುದೆಂದು ಎಚ್ಚರಿಸಿ ಹೋದರಿಯಪ್ಪ.
ಪ್ರೆಸ್ನವ್ರಿಗೆ ಬಿಟ್ಟು ಯಾರಿಗೆ ಕೊಡಕ್ ಹೋಗ್ಬಿಡ್ರಿ ಸುಮ್ಮನೆ ನನಗೆ. ಅಷ್ಟೇ. ಈ ಕಡೆ ಕ್ಯಾಮ್ರಾ ಹಿಡ್ದಾರಲ್ಲ, ಅವ್ರೊಂದ್ ಸ್ವಲ್ಪ ಕೊಟ್ಬಿಡ್ರಿ. ಕ್ಯಾಮ್ರಾ ಹಿಡ್ದಾರಲ್ಲ, ಪ್ರೆಸ್ನವ್ರಿಗೆ ಅಷ್ಟೇ.
ಜಗತ್ತಿನ ಜನತೆಯನ್ನ ಈ ತಂದೆಗಳು ಮುಂದ ಜಗದ್ಗುರು ಚಂದ್ರಶೇಖರ ತಂದೆಗಳು, ಶಿವಾನಂದ ರಾಜೇಂದ್ರ ತಂದೆಗಳು ಶ್ರೀ ಪೀಠಕ್ಕ ಬಹಳ ಶ್ರಮಿಸಿದ್ರ ಶ್ರಮಿಸಿದಾರಯಪ್ಪ.
ಕ್ಯಾಮ್ರಾ ಹಿಡ್ದವ್ರು ಯಾರು ಕೊಡೋರಿ ಸರ್ ಒಂದ್ ಎರಡು.
ಇದರ ಕಾಲದೊಳಗ ಅಂದಿನ ಮೈಸೂರು ಚಾಮರಾಜೇಂದ್ರ ಒಡೆಯರು ಮತ್ತು ಕೃಷ್ಣರಾಜೇಂದ್ರ ಒಡೆಯರು ಶ್ರೀರಂಭಾಪುರಿ ಪೀಠಕ್ಕ ದಯಮಾಡಿಸಿ ಶ್ರೀ ಕ್ಷೇತ್ರಾಧಿಪತಿಗಳ ಹಾಗೂ ಜಗದ್ಗುರುಗಳ ದರ್ಶನಾಶೀರ್ವಾದವನ್ನ ಪಡ್ಕೊಂಡ ಹೋಗಿದಾರಿಯಪ್ಪ.
ಅವ್ರು ಯಾರು ಕೊಡ ಅಷ್ಟ, ಯಾರು ಕೊಡಿ ಸರ್ ಅವ್ರು.
ಮುಂದ ನೂರ ಹತ್ತೊಂಬತ್ತನೇ ಜಗದ್ಗುರು ವೀರಗಂಗಾಧರ ನನ್ನ ತಂದೆಗಳಂತೂ ಹಳ್ಳಿ ಹಳ್ಳಿಗೂ ಚಿರಪರಿಚಿತರಾಗಿ ಇವರ ಇಷ್ಟಲಿಂಗ ಪೂಜೆಯನ್ನ ನೋಡುವುದೇ ಕಣ್ಣಿಗೆ ಒಂದು ದೊಡ್ಡ ಹಬ್ಬರಿಯಪ್ಪ. ಮನ್ಯಾಗ ನಮ್ಮಪ್ಪ ಮ್ಯಾಲಿಂದ ಮ್ಯಾಲ ಹೇಳತಿರ್ತಾನ್ರಿ, ಅವರಿವರೆನ್ನದೇ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಜೈಘೋಷವನ್ನ ಇಡೀ ಜಗತ್ತಿಗೆ ಸಾರಿದ ಮಹಾ ಮಹಾನುಭಾವರವರಂತ ಹೊಗಳತೇನ್ರಿಯಪ್ಪ.
ಸರಿ ಸರಿ ಸರಿ. ಕೊಡ್ರಿ ಪೇಪರ್. ನಿಮ್ದ್ರಲ್ಲೇ ನಮ್ದು ಅಂತ ತಿಳ್ಕೊಂಡೇವಿ. ಅದ ತಗೊಳಂದ್ರ ತಗೋಬೋದು.
ನೂರ ಇಪ್ಪತ್ತನೇ ಜಗದ್ಗುರು ವೀರರುದ್ರಮುನಿ ಭಗವತ್ ಪಾದ ತಂದೆಗಳು ಅಪಾರ ವಿದ್ವಾಂಸ ಪಂಡಿತರು, ಕನ್ನಡ, ಹಿಂದಿ, ಮರಾಠಿ, ಸಂಸ್ಕೃತ ಚತುರ್ಭಾಷಾ ವಿಶಾರಾದ ವಿಶಾರಾದರಾಗಿದ್ದರಿಯಪ್ಪ.
ಸರ್ ಮೊಬೈಲ್ ಕೊಟ್ಟಿದ್ರಿ ಯಾರಿಗಾರ? ನಮ್ಮಲ್ಲಿ ಅದಾರ ಅಲ್ಲ, ಅಲ್ಲಿ ಕೊಡ್ಬೇಕಲ್ರಿ ಫೋಟೋ ಹೊಡ್ಯಾಕ. ಯಾರು ತೆಗಿಯೋರು ಎಲ್ಲರೂ ಬರಲ್ಲ.
ಶ್ರೀರಂಭಾಪುರಿ ಪೀಠಕ್ಕ ನೂರ ಇಪ್ಪತ್ತು ಜಗದ್ಗುರುಗಳು ಆಗಿ ಹೋಗಿದ್ರು.
ಏ ಫೋಟೋ ಹೊಡೆದು ಅಷ್ಟೇ ಬಿಡ್ರಿ. ಈಗ ಈಗ ಬರಲ್ಲ, ರಾತ್ರಿ ಬರ್ತಾವ ಗುರುಗಳ
ಸುಕ್ಷೇತ್ರ ಕೊಲ್ಲಿಪಾಕಿ ಶ್ರೀ ಸೋಮೇಶ್ವರ ಲಿಂಗದ ಹೆಸರಿನವರು ಒಬ್ಬರು ಇರಲಿಲ್ಲರಿಯಪ್ಪ. ಆದರ ನೂರ ಇಪ್ಪತ್ತೊಂದನೇ ಜಗದ್ಗುರು ವೀರ ಸೋಮೇಶ್ವರರನ್ನ ಇಡೀ ವಿಶ್ವಕ್ಕೆ ಕರುಣಿಸಿದ ಕರುಣಾಮೂರ್ತಿ ಜಗದ್ಗುರುಗಳಂದ್ರ ಲಿಂಗೈಕ್ಯ ಶ್ರೀ ರುದ್ರಮುನಿ ಭಗವತ್ ಪಾದರಂತ ಮನ ತುಂಬಿ ಮನ ಬಿಚ್ಚಿ ಹೊಗಳತೇನ್ರಿಯಪ್ಪ. ಬಂದ ಭಕ್ತರೆಲ್ಲ ಕೇಳಿ ಪಾವನರಾಗರಿಯಪ್ಪ ಈ ಮಹಾ ಸನ್ನಿಧಾನಗಳವರ ಇತಿಹಾಸವನ್ನ. ಕರ್ನಾಟಕ ರಾಜ್ಯ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಪೈಕಿ ಹಳ್ಯಾಳ ಗ್ರಾಮದೊಳಗ ಹಿರೇಮಠದ ವೇದಮೂರ್ತಿ ನನ್ನ ತಂದೆ ಚನ್ನಬಸಯ್ಯನವರ, ನನ್ನ ತಾಯಿ ಚನ್ನಬಸಮ್ಮನವರ ಪುಣ್ಯ ಒಳಗ ಈ ದಿನಾಂಕ ಏಳು ಒಂದು ಒಂದು ಸಾವಿರದ ಒಂಬೈನೂರ ಐವತ್ತಾರರ ಶುಭ ಮುಹೂರ್ತದಲ್ಲಿ ಶಿವನವತಾರಿ ಶಿವಮೂರ್ತಿಯಾಗಿ ಈ ಜಗತ್ತಿಗೆ ಜಗದ್ಗುರು ಆಗುವುದಕ್ಕಾಗಿ ಅವತಾರ ತಾಳಿ ಬಂದರೆಯಪ್ಪ ಈ ನನ್ನ ತಂದೆಗಳು. ಬಾಲ್ಯದಲ್ಲಿಯೇ ಸ್ವಗ್ರಾಮದೊಳಗ ಶಿಕ್ಷಣವನ್ನು ಮುಗಿಸಿ ಮುಂದ ಶಿವಯೋಗ ಮಂದಿರದಲ್ಲಿ ಹದಿನಾಲ್ಕು ತಿಂಗಳ ಅಭ್ಯಾಸ ಮಾಡಿ ಸ್ವಗ್ರಾಮಕ್ಕೆ ಮರಳಿದರೆಯಪ್ಪ. ಭಕ್ತರ ಆಸೆಯಂತೆ ಪಂಚಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಹಿರೇಮಠದ ಶ್ರೀ ಷಡಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಶಿವಾಚಾರ್ಯರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರು ಮಹಾಂತರ ಮಠದಲ್ಲಿ ಆಶ್ರಯ ಪಡೆದು ಶ್ರೀ ಜಯಚಾಮರಾಜೇಂದ್ರ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಅತ್ಯುನ್ನತ ದರ್ಜೆಯಲ್ಲಿ ಪಾಸಾಗಿ ಎಲ್ಲ ಸಂಪೂರ್ಣ ವಿದ್ಯೆಗಳನ್ನು ಕರಗತ ಮಾಡಿಕೊಂಡ ತಮ್ಮ ಜೀವನ ಕ್ರಿಯಾಶೀಲ ಬದುಕಿಗೆ ಸಶಕ್ತ ಮುನ್ನಡಿಯನ್ನು ಬರೆದರೆಯಪ್ಪ ಈ ನನ್ನ ತಂದೆಗಳು. ಮುಂದ ಶಿವಗಂಗಾ ಮೇಲನಗವಿ ಪಟ್ಟಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಾ ಇರುವಾಗ ಅಭಿನವ ಭಗೀರಥ ಎಂಬುವ ಬಿರುದಿನೊಂದಿಗೆ ಪಾತ್ರರಾದರೆಯಪ್ಪ ಈ ನನ್ನ ತಂದೆಗಳು. ಇವರಿಗೆ ಶಿವಾದ್ವೈತ ಸಾಹಿತ್ಯ ತಪಸ್ವಿ ಮತ್ತು ಧರ್ಮ ಸಾಹಿತ್ಯ ಭೂಷಣ ಇನ್ನೂ ಸಾಕಷ್ಟು ಪ್ರಶಸ್ತಿ ಸಿಕ್ಕಾವರಿಯಪ್ಪ.
ಈ ನೀವು ತೆಗೀರಿ, ನಿಮಗೆ ಅದಕ್ಕೆ ಕಲಿಸ್ತೇನೆ ನಿಮಗೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡಿ.
ಮುಂದ ಇವರ ಕಾರ್ಯಕುಶಲತೆ, ಸದಾ ಜಾಗೃತ ವ್ಯಕ್ತಿತ್ವ, ಹಸನಮುಖಿಗಳು ಶಿವಕಳೆಯ ತೇಜಸ್ಸಿಗೆ ಪ್ರಸನ್ನರಾದ ಶ್ರೀ ಜಗದ್ಗುರು ರುದ್ರಮುನಿ ಭಗವತ್ಪಾದರು ಮನದಲ್ಲಿಯೇ ತಮ್ಮ ನಂತರ ಶ್ರೀ ರಂಭಾಪುರಿ ಪೀಠಕ್ಕ ಸಿದ್ಧಲಿಂಗ ಶಿವಾಚಾರ್ಯರೇ ಸಮರ್ಥವಾದ ಉತ್ಯ ಉತ್ತರಾಧಿಕಾರಿಗಳೆಂದು ತೀರ್ಮಾನಿಸಿ ದಿನಾಂಕ ಎಂಟು ಎಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಶ್ರೀಗಳವರ ಹೆಸರಿಗೆ ಉಯಿಲು ಬರೆದಿಟ್ಟ ರೇಣುಕನ ಗರ್ಭದೊಳಗ ನಿಶ್ಚಿಂತ ನಿಶ್ಚಿಂತವಾಗಿ ಲೀನವಾದರೆಪ್ಪ ರುದ್ರಮುನಿ ತಂದೆಗಳು.
ಇಲ್ಲ, ನಿಮ್ದಿರ್ದಾಗಿಲ್ಲ.
ಇತ್ತ ಸಿದ್ಧಲಿಂಗ ಶ್ರೀಗಳವರು ತಾಯಿಯನ್ನ ಕಳೆದುಕೊಂಡ ಕರುವಿನಂತಾದರೂ ಧೃತಿಗೆಡದೆ ಧೀರರಲ್ಲಿ ಧೀರರಾಗಿ, ಶೂರರಲ್ಲಿ ಶೂರರಾಗಿ, ವೀರರಲ್ಲಿ ಮಹಾವೀರರಾಗಿ ಶ್ರೀ ಗುರುವಿನ ಆದೇಶವನ್ನ ಪರಿಪಾಲಿಸುವುದಕ್ಕಾಗಿ ಟೊಂಕಗಟ್ಟಿ ನಿಂತರೆಯಪ್ಪ. ಮುಂದ ಪಂಚಪೀಠಾಧೀಶ್ವರ ತಂದೆಗಳ ದಿವ್ಯ ಸಾನ್ನಿಧ್ಯದೊಳಗ ಲಕ್ಷಾಂತರ ಭಕ್ತರ ಜೈಘೋಷ ವೇದಘೋಷಗಳ ಮಂತ್ರಘೋಷಗಳ ಮಧ್ಯೆ ದಿನಾಂಕ ಆರು ಎರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಮಾಘ ಶುದ್ಧ ತೃತೀಯಾದಂದ ನೂತನ ನಾಮದಿಂದ ಶ್ರೀಮದ್ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರಾಗಿ ವೀರಸಿಂಹಾಸನ ಆರೋಹಣ ಮಾಡಿ ಶೋಭಿಸ್ತಾ ಇದ್ದಾರಯಪ್ಪ ಈ ನನ್ನ ತಂದೆಗಳು.
ಯಾಕಂದ್ರೆ ಭಾಳ ಸಿಂಪಲ್ ಅದ ಸರ್, ನೀವು ಎಷ್ಟು ಬೇಕು ಅಷ್ಟೇ ಕಟ್ ಮಾಡ್ಕೋಬೋದು.
ಆ ಕ್ಷಣದಿಂದ ಶ್ರೀಪೀಠದ ಪೂರ್ವಾಚಾರ್ಯರ ತಪಶಕ್ತಿಯನ್ನೆಲ್ಲ ಸೆಳೆದುಕೊಂಡ ಅವರ ಕನಸುಗಳನ್ನು ನನಸು ಮಾಡುತ್ತಾ ರಂಭಾಪುರಿ ಪೀಠವದ ಧ್ವಜವನ್ನ, ಹಸಿರು ಧ್ವಜವನ್ನ ಕೈಯಲ್ಲಿ ಪಿಡಿದುಕೊಂಡ ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎನ್ನುತ್ತಾ ಮುನ್ನಡೆದಾರಯಪ್ಪ ಈ ನನ್ನ ತಂದೆಗಳು. ಮುಂದ ಕಿಲಾರಿ ಲಾತೂರು ಮತ್ತು ಕಿಲಾರಿಯಲ್ಲಿ ಹಿಂದೆ ಭೀಕರ ಭೂಕಂಪವಾದಾಗ ಜನರು ಸಾವು ನೋವಿನಿಂದ ಬಳಲುತ್ತಿರುವಾಗ ಮಹಾಸನ್ನಿಧಿಯವರು.
ನಾಡಿನ ತುಂಬೆಲ್ಲ ಪಾದಯಾತ್ರಿಗಳಾಗಿ ಸಂಚರಿಸಿ ಕೈಯಲ್ಲಿ ಜೋಳಿಗೆ ಹಿಡಿದುಕೊಂಡ ದೇನಿ ಬಂದ ದೇಣಿಗೆಯನ್ನೆಲ್ಲ ಶ್ರೀ ಮಹಾಸನ್ನಿಧಿಯವರು ಪರಿಹಾರ ನಿಧಿಗೆ ಸಮರ್ಪಿಸಿದರಪ್ಪ.
ಮೆಸೇಜ್ ಮಾಡತ್ತಾರ.
ಮುಂದ ಭಾರತ ಪಾಕಿಸ್ತಾನಕ್ಕೆ ಕಾರ್ಗಿಲ್ ಯುದ್ಧ ನಡೆದಂತ ಟೈಮದೊಳಗ ತಮ್ಮ ರಕ್ತಾಕ್ಷರದಿಂದ ಅಂದಿನ ಪ್ರಧಾನ ಮಂತ್ರಿಗಳಿಗೆ ಪತ್ರವನ್ನ ಬರೆದಾರಯಪ್ಪ ಈ ನನ್ನ ತಂದೆಗಳು.
ಕೊಡ. ಆತಾತು. ಹಾಂ,
ಏನ್ರಿ ಅಪ್ಪ, ಮಹಾಸನ್ನಿಧಿಯವರು ಮಾಡಿದಂತ ಕಾರ್ಯ ಸಾಧನೆಗಳನ್ನ ಹೊಗಳಕೊಂತ ಹೋದ್ರ ಬೆಳತನಕ ಮುಗಿಯುವುದಲ್ರಿ ಅಪ್ಪ.
ಹೇಳಕಂತ
ಕೊನೆಯದಾಗಿ ನನ್ನದಟ ಸಂಸಾರದ ಸಂಗತಿ ತೋಡ್ಕೊಂಡ ಮಹಾಸನ್ನಿಧಿದಾಗ ಅರಿಕೆ ಮಾಡ್ಕೋತೇನ್ರಿ ಅಪ್ಪ.
ಏನಾಗ್ಯದ ನೀನು? ಯಾವ್ದು ಯಾವ್ದು ಯಾವ್ದು?
ಏನ್ರಿ ಅಪ್ಪ, ನನ್ನ ಹೆಂಡತಿ ಒಂದು ಭಾಳ ತಿಟ್ಟ ಐತ್ರಿ ಅಪ್ಪ. ಏನ್ ಹರಿಯಾಗಿಂದನು ನನ್ನ ಕಾಯುದ ಕಾಯುದಯಪ್ಪ.
ಹಾಂ,
ಆಕಿ ಕಾಯು ಕಡ್ತಕ್ಕ ಮನ್ಯಾಗ ಎರಡು ಮಕ್ಕಳು ಅಂದ್ಯಪ್ಪ.
I P ಎಲ್ದಾಗ ಸುನೀಲ್
ಸಿಟ್ಟು ಗೆದ್ದ ಇತ್ತು ಗಟ್ಟು ಕಟ್ಕೊಂಡು ಬಂದೇನಪ್ಪ ನನ್ನ ತಂದೆಗಳ್ರಿಯ.
ಅದು ಎಷ್ಟು ಬಿದ್ದಾವ?
ನಾ ಏನ್ ಇಲ್ಲಿವರೆಗೂ ಹೇಳಿದ್ದು ಸುಳ್ಳು ಅಂದ್ರ ಈ ಗಂಟು ಇಲ್ಲೇ ಬಸವ ಕಲ್ಯಾಣದೊಳಗೆ ಬಿಟ್ಟು ಹೊಳ್ಳಿ ನೋಡ್ದಂಗೆ ಹೋಗ್ಬಿಡ್ತೇನ್ರಿ ಅಪ್ಪ.
ಸುನೀಲ್ ಎಷ್ಟು ಬಿದ್ದಾವ?
ಕೊನೆಯದೊಳಗ ಮಹಾಸನ್ನಿಧಿ ಪಾದದಾಗ ಅರಿಕೆ ಮಾಡ್ಕೋತೇನ್ರಿ ಅಪ್ಪ.
ಅದೊಂದು ಇಪ್ಪತ್ತೊಂದು ಇಪ್ಪತ್ತೆರಡು.
ಹಣ ಬರಲು ಮಲೆತು ನಿಲ್ಲಬೇಡ, ಹಣ ಹೋಗಲು ಅಳಲು ಬೇಡ, ತಿಳಿಗೇಡಿಗಳ ಜೊತೆ ಬೇಡ, ತಿಳಿದವರ ಸೇವೆ ಬಿಡಬೇಡ, ಗುರು ಹಿರಿಯರನ್ನ ಗೌರವದಿಂದ ಕಾಣು, ದುಶ್ಚಟಗಳ ಮಾಣೆ ಜೀವಿಗಳನ್ನು ಇಸದಿರು, ವ್ಯರ್ಥವಾಗಿ ವೇಳೆ ಕಳೆಯದಿರು, ಇಲ್ಲದವರಿಗೆ ಇದ್ದದ್ದನ್ನು ಕೊಡು, ಸಾರ ಸಾರ ವಿಚಾರ ಮಾಡು, ದೀನರಲಿ ಕನಿಕರವಿರಲಿ, ನಿನ್ನ ಆರೋಗ್ಯದತ್ತ ಎಚ್ಚರವಿರಲಿ, ನಿನ್ನ ಒಳ್ಳೆಯ ಗುಣಗಳನ್ನು ಉಳಿದವರಲ್ಲಿ ಹರಡುತ್ತಿರು, ಅಣವಣರಿ ನಿಯಮದಪ್ಪದಿರು, ದೇಶಾನುಭವ ಕೋಶಾನುಭವ ಸ್ವಾನುಭವಗಳಿಂದ ಸ್ವಸ್ಥನಾಗಿರು, ನೀರಿನಲ್ಲಿರುವ ಕಮಲದ ಎಲೆಯಂತೆ ಜಗದಲ್ಲಿ ನಿರ್ಲಿಪ್ತನಾಗಿರು.
ಫಂಕ್ಷನ್ಗೆ ಬಂದಿದ್ನಲ್ಲ ಅವ್ರು ರಂಭಾಪುರಿ ಅಜ್ಜಾರ್ದು. ಚಲೋ ಮಾತಾಡ, ಯಾರು ಚಲೋ ಮಾತಾಡ್ತಾರೆ, ಚಲೋ ಮಾತಾಡ್ತಾರೆ.
ಶ್ರೀ ಜಗದ್ಗುರು ವೀರಸೋಮೇಶ್ವರರ ಅಡಿದಾವರೆಗಳಲ್ಲಿ ಆರಡಿಯಾಗಿರುವೆನೆಂದು ಪ್ರಾರ್ಥಿಸುತ್ತಾ ಇಡೀ ವಿಶ್ವಕ್ಕೆಲ್ಲ ಸುಖ ಶಾಂತಿ ನೆಮ್ಮದಿ ಮಳಿ ಬೆಳಿ ಚೆನ್ನಾಗಿ ಕೊಟ್ಟ ಪ್ರತಿ ವರ್ಷ ನನಗ ಸೇವಾ ಮಾಡುವ ಭಾಗ್ಯ ಕರುಣಿಸಲೆಂದು ಪ್ರಾರ್ಥಿಸುತ್ತಾ ನಿರ್ಗಮಿಸುವೆ.
ಇದು ಆದ್ಮೇಲೆ ಆಗಿದ್ದು. ಇದು ಕಟ್ ಮಾಡು.
ಹೋಗಿ ಬರ್ತೇನ್ರಿಯಪ್ಪ ನನ್ನ ತಂದೆ.